Davangere Lok Sabha ಕ್ಷೇತ್ರದಿಂದ ಬಹಳಷ್ಟು ಬಿಗ್ ಫೈಟ್ ಅನ್ನ ಮಾಡಿರ್ತಕ್ಕಂಥ ವ್ಯಕ್ತಿ. ಕೊನೆ ಸಂದರ್ಭದಲ್ಲಿ ಟಿಕೆಟ್ ತಪ್ಪಿರ್ತಕ್ಕಂಥದ್ದು ಬಹಳಷ್ಟು ಜನಕ್ಕೆ ನೋವಾಗಿರ್ತಕ್ಕಂಥ ಸಂಗತಿ. ಐನೂರಕ್ಕೆ ಹೆಚ್ಚು ಹಳ್ಳಿಗಳಲ್ಲಿ ಪಾದಯಾತ್ರೆಯನ್ನ ಮಾಡಿರ್ತಕ್ಕಂಥದ್ದು. ನಾವು ನೋಡಿದಂಗೆ ಇಪ್ಪತ್ತೈದರಿಂದ ಮೂವತ್ತು ವರ್ಷದ ರಾಜಕಾರಣದಲ್ಲಿ ಯಾವೊಬ್ಬ ಸಂಸದರು ಕೂಡ ಕೆಲವೊಂದು ಹಳ್ಳಿಗಳಿಗೆ ಬಂದೇ ಇಲ್ಲ, ಬರೋದೂ ಇಲ್ಲ.
ನಾನು ಇಲ್ಲಿ ಅಧಿಕೃತ ಅಭ್ಯರ್ಥಿಯಾಗಿ ಬಂದು ಪ್ರಚಾರ ಮಾಡಬೇಕಿತ್ತು. ನಾವು ಸಾಮಾನ್ಯ ಕುಟುಂಬದಿಂದ ಬಂದು ಮೂವತ್ತು ವರ್ಷ ಯಾರು ಮಾಡದೇ ಇರೋ ಕೆಲಸ ದಾವಣಗೆರೆಯಲ್ಲಿ ಮಾಡಿ ಮನೋಭಾವ ಇಟ್ಕೊಂಡು ಟಿಕೆಟ್ ತಂದು ಚಿಕ್ಕದಾಗಿ ಮಾಡ್ತಿರೋ ಕೆಲಸನ ದೊಡ್ಡದಾಗಿ ಮಾಡೋಣ ಅಂತ ಹೋಗಿದ್ವಿ.
ಎರಡೂ ಪಕ್ಷಗಳಲ್ಲಿ ಏನಾಗ್ಬಿಟ್ಟಿದೆ ಅಂದ್ರೆ ಸಾಮಾನ್ಯ ವ್ಯಕ್ತಿಗೆ ನೆಲೆ ಇಲ್ಲದಂತಾಗಿದೆ ಅನ್ನುವಂಥದ್ದು. ನಮ್ಮ ಯುವಕರು, ವಿದ್ಯಾವಂತರು ಒಂದು ಭವಿಷ್ಯದಲ್ಲಿ davangere loksabha ಕ್ಷೇತ್ರದಿಂದ ಒಂದು ಕ್ರಾಂತಿಯನ್ನ ಹುಟ್ಟಿ ಹಾಕ್ಬೇಕು.